ಕೇಂಡಕ್ಲು ಏರ್ಲ ಇಜ್ಜೇರು ನಿಕ್ಲಿಂದ ಪಾಡ್ದ ಅರ್ಧಂಬರ್ಧ ಮಾತು ಇತ್ತು ಪೋತೇರು.
ಮಾಡಿದ್ದು ಸಹ ವೇಸ್ಟೇ, ಮತ್ತು ಜನಗಳಿಗೆ ಸಹ ಉಪದ್ರವೇ.
ಅವೇ ಇಂಚಿನ ಮಾರಕ ಮನ್ಪುನನ ಇತ್ತೆನೆ ಮನ್ಪುನ ಮಾತ್ರ.
ಯಾವುದೇ ಕಾಮಗಾರಿಯನ್ನ ನಡೆಸುವಾಗ ಸಮಯ ಸಂದರ್ಭವನ್ನ ನೋಡಿಕೊಂಡು ಮಾಡಬೇಕು. ಇಲ್ಲದೆ ಇದ್ದಲ್ಲಿ ಇಲ್ಲದ ಸಮಸ್ಯೆ ಸೃಷ್ಟಿಯಾಗುತ್ತದೆ ಎನ್ನುವುದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಪುತ್ತೂರಿನಲ್ಲಿ ಸಿಗ್ತಾ ಇದೆ. ಪುತ್ತೂರು ನಗರದ ಕೇಂದ್ರ ಭಾಗವಾದ ಶ್ರೀಧರ್ ಭಟ್ ಮಳಿಗೆಯ ಬಳಿಯಿಂದ ಪರ್ಲಡ್ಕ ತನಕ ನಡೆಸಿದ ರಸ್ತೆ ಡಾಮರೀಕರಣ ಕಾಮಗಾರಿ ಅರ್ಧದಲ್ಲೇ ಮೊಟಕುಗೊಂಡಿದೆ. ಇದರ ಪರಿಣಾಮ ರಸ್ತೆಯಲ್ಲಿ ಜಲ್ಲಿ ಎದ್ದು ಹೋಗಿದ್ದು ವಾಹನ ಸವಾರರಿಗೆ ಹಾಗೂ ಪಾದಾಚಾರಿಗಳು ಸಂಕಷ್ಟ ಅನುಭವಿಸಬೇಕಾದ ಸನ್ನಿವೇಶಗಳು ಎದುರಾಗಿದೆ. ನಗರೋತ್ಥಾನದ ಅನುದಾನದಲ್ಲಿ ಪುತ್ತೂರು ಮುಖ್ಯ ರಸ್ತೆಯ ಶ್ರೀಧರ್ ಭಟ್ ಅಂಗಡಿಯ ಬಳಿಯಿಂದ ಕಿಲ್ಲೆ ಮೈದಾನದ ಬದಿಯ ರಸ್ತೆಯಿಂದಾಗಿ ಚೇತನಾ ಆಸ್ಪತ್ರೆಯ ಮುಂಭಾಗದ ಮೂಲಕ ಕಲ್ಲಿಮಾರು ಪರ್ಲಡ್ಕದ ತನಕ ರಸ್ತೆಗೆ ಒಂದು ಹಂತದ ಡಾಮರೀಕರಣಗೊಳಿಸಲಾಗಿದೆ. ಡಾಮಾರು ಹಾಕುವ ಸಂದರ್ಭದಲ್ಲಿ ಮಳೆ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಕಾಮಗಾರಿಯನ್ನ ಅಷ್ಟಕ್ಕೆ ಸ್ಥಗಿತಗೊಳಿಸಲಾಗಿದೆ. ಇದರ ಮೇಲೆ ಇನ್ನೊಂದು ಕೋಟ್ ಡಾಮಾರು ಹಾಕುವ ಕೆಲಸ ಆಗ್ಬೇಕಾಗಿದ್ದು, ಈಗ ಅಲ್ಲಲ್ಲಿ ಡಾಮಾರು ಮಿಶ್ರಿತ ಜಲ್ಲಿ ಎದ್ದು ಹೋಗಿ ರಸ್ತೆಯಲ್ಲಿ ಹರಿದಾಡಿಕೊಂಡಿದೆ. ಮೀನು ಮಾರುಕಟ್ಟೆ ಮುಂಭಾಗದಲ್ಲಿ ಡಾಮಾರು ಸಂಪೂರ್ಣ ಹಾಕದೆ ಏರು ತಗ್ಗು ನಿರ್ಮಾಣವಾಗಿದೆ. ಏರು ತಗ್ಗುಗಳಿಂದ ಕೂಡಿದ ರಸ್ತೆಯ ಎರಡೂ ಬದಿಗಳಲ್ಲಿ ಎತ್ತರದಿಂದ ಕೂಡಿದೆ. ಅಲ್ಲದೆ ಮರು ಡಾಮರೀಕರಣಗೊಂಡ ರಸ್ತೆಯ ಅಂಚಿನಲ್ಲಿ ಜಲ್ಲಿ ಎದ್ದು ಹೋಗಿದ್ದು, ಬೈಕನ್ನ ರಸ್ತೆಯಿಂದ ಇಳಿಸುವ ಸಂದರ್ಭದಲ್ಲಿ ಜಾರಿ ಬಿದ್ದ ಅನೇಕ ಘಟನೆಗಳು ನಡೆದಿದೆ. ಕೆಲವೊಮ್ಮೆ ಜಲ್ಲಿ ಪಾದಾಚಾರಿಗಳ ಮೇಲೆಯೂ ಅಪ್ಪಳಿಸಿರುವಂತಹ ಉದಾಹರಣೆಗಳೂ ಇವೆ.
ಡಾಮರು
ಕೋಲ್ಟ್ ರೋಡ್ ಉಂಡು, ಬೊಕ್ಕ ಇತ್ತೆ ಮಿನಿ ವಿಧಾನಸೌಧ ಉಂಡು.
ಅಂದು
ಇತ್ತೆ ಅರ್ಧಂಬರ್ಧ ಮಾಡ್ದು ಪೋತೇರು.
ಹಾಂ
ಇತ್ತೆ ಅನ ಅಲ್ಲಿ ಬನ್ನಾಗ ಇತ್ತೆ ಬೈಕ್ ದಕುಲು ಪೂರ ರಡ್ಡ್ ಮೂಜಿ ಸರ್ತಿ ಬೂರ್ದಾಂಡ್, ಪೂರ ಆಕ್ಸಿಡೆಂಟ್ ಆಂಡ್.
ಹಾಂ ಹ್ಞೂ
ಮುಲು ಕೇಂಡಕ್ಲು ಏರ್ಲ ಇಜ್ಜೇರು ನಿಕ್ಲಿಂದ ಪಾಡ್ದ ಅರ್ಧಂಬರ್ಧ ಮಾತು ಇತ್ತು ಪೋತೇರು. ಅಲ್ಲೇ ತುಲೆ ಎಂದೇ ಈ ಮುರಾಣಿ ಮೂಳು ಪುರಿ ಆ ಗುಂಡಿ ಬರ್ತದೆ ತುಲೆ ಎಲ್ಲ ಗುಂಡಿ ತುಲೆ ಅದು ಎಲ್ಲ ಗುಂಡಿ.
ಹಾಂ ಅದಪ್ಪು
ಹಾಂ, ಅವು ಒಂದೇ ಮೂಲೊಂಜಿ ಉಂಡು ಇಂದು ಎಲ್ಲ ಕೇಂಡಕ್ಲು ಇಜ್ಜೇರು ಅದೇ ಬೊಕ್ಕದಾಯ್ತು ಅದನ್ನು.
ಇದೇನೆ ಅಂದು ಈ ಡಾಮರ್ ಇತ್ತೆ ನನೊಂಜಿ ಕೋಟಿಂಗ್ ಉಂಡ ನೀತೇನ?
ಅನಂಜು ಕೋಟಿ ಅನಂಜು ಕೋಟಿಗೆ ಉಂಡು. ಅನಂಜು ಕೋಟಿ ಪಾಡೋಡು ಆ ಬರ್ಸ ಬರ್ರಾಣಗೆ ಪಾಡೋಡ ಬರ್ಸ ಬಣ್ಣ ಬರ್ರಾಣ ಪಾಡೋಣ ಜನ ಈಗ ತುಂಬೆ ಪಾಡಿದ್ರೆ ಒಂದು ಪೂರ ಕ್ಲಿಯರ್ ಆತಂದ ತುಲೆ ಅರ್ಧಂಬರ್ಧ ಬಾತದ ತುಲೆ. ಬೊಕ್ಕ ಮುಳು ಗಾಡಿ ಉಂತಾನೆ ಕೊಟ್ರಸ್ತಿದೆ ತೋಜಿರದೆ ಗಾಡಿ ಉಂತಾನೆ ಎಂಚ ಅಂದೆ ತರ ಹಿಡಿದರೆ ಗಾಡಿ ಎಂಚ ಉಂಟು ತುಲೆ. ಅವೇ ಪಾತ್ರೆ ಬೈಟ ಸುಮಾರು ಉಂಡು ಮುಳು ತುಲೆ ಅಲ್ಪಲ್ಲ ಅಂಚನೆ ಅಲ್ಪ ಅರ್ಧ ಆ ತರ ಹಿಡ್ದು ಈ ತರ ಬಿಟ್ಟಲ್ಲ ನಿಂಚ ಬೊಕ್ಕ ಅವೆ ಅಲ್ಲಿ ಅಲ್ಲ ಅಂಚನೆ ಮದ್ದಿದ್ದೇರು ದಾಲ ಏರ್ಲ ಕೇಂಡಕ್ಲು ಇಜ್ಜೇರು ಮುಲ್ಪ.
ಇತ್ತೆ ಅಂದು ನಿಕ್ಲು ನಿಕ್ಲು ಸ್ಟ್ಯಾಂಡ್
ಎಂಕ್ಲೆಲ್ಲ ಉಪದ್ರ ಎಂಕ್ಲ ಸ್ಟ್ಯಾಂಡ್ ಎಂಕ್ಲ ಸ್ಟ್ಯಾಂಡ್ ಎಲ್ಲ ಮುಳು ಗಾಡಿ ಪೂರದವೆಲ್ಲ ಎಂಕ್ಲೆ ಒಟ್ರಾಸಿ ಕ್ಲೀನ್ ಆವಡು. ಅದೇ ಅರ್ಧಂಬರ್ಧ ಮಾತು ಇದು ಪೋಯಿರ್ನಾಡು ಎಂಕ್ಲೆ ಏರಟ ಕೇಂಡು ತುಲೆ ಅವು ಇತ್ತೆ ಅಲ್ಪ ತಿನ್ನ ಅಲ್ಪ ಅರ್ಧ ಉಂಡು, ಅಲ್ಪ ಅರ್ಧ ಅರ್ಧಂಬರ್ಧ ಮಾತು ಇದು ಪೋತೀರು ಆ ಥರ ಹಿಡ್ದು. ಈ ಬರ್ಸ ಬರ್ಪು ಟೈಮ್ ಇಡುವ ಬರ್ಸ ಕರಿಬ ಪಾಡ್ದೆ ಎರಡು ಎಂಕ್ಲ ಎಂಕ್ಲ ಐಕ್ ಒಂದು ಉಂದು ಮನ್ಪುನಂದಾತು ಏತ್ ಜನ ಬೂರು ಇರೋದ ಮನ್ಪುನಂದಾತು ದಾದ ಏತೋ ಜನ ಬೂರೊಂದುಲ್ಲೆರ್ ಐನ್ ಎಂಕ್ಲೆ ಬದಲಾಕ ಆವೊಡು ಎಂಕ್ಲೆಗೆ ಸರಿಗಟ್ಟು ಉಂತಿಯರ ಜಾಗೆ ಇಜ್ಜಿ.
ಅದು ಹೋಗ್ಲಿಕ್ಕೆ ಆಗುದಿಲ್ಲ ಸರ್, ಅದು ಬೈಕೆಲ್ಲ ಸ್ಕಿಡ್ ಆಗ್ತದೆ, ಸೈಡಿಗೆ ಹೋದರೆ ಸೈಡ್ ಜಾರ್ತದೆ, ಮಧ್ಯದಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗೆಲ್ಲ ಸಮಸ್ಯೆ ಆಗ್ತದೆ. ನಡೆದುಕೊಂಡು ಹೋಗ್ಲಿಕ್ಕೆ ಸಹ ಆಗುದಿಲ್ಲ ಸರಿ. ಅದೇ ಈ ಮಳೆಗಾಲದಲ್ಲಿ ಹಾಕಿ ಇದು ಹೀಗೆ ಇಟ್ಟರೆ ಮಾಡಿದ್ದು ಸಹ ವೇಸ್ಟೇ, ಮತ್ತು ಜನಗಳಿಗೆ ಸಹ ಉಪದ್ರವೇ.
ಪುರಾಣಿ ಮಾರ್ಗ ಪಡ್ತೇನೆ ಇಂದೆಟ್ ಎಂಚ ಉಂಟು ಮುಲ್ಪ ಇದು ಲೆಕ್ಕ ಪೋತು ನಾನು ನಾಲ್ಕು ದಿನ ಉಂಡು ಇನ್ನೆಲ್ಲ ಪೋಯರ ಇಜ್ಜಿ
ಹಾಂ
ಇದು ಡೈಲಿ ಪೋಪರ
ಡೈಲಿ ಪೋಪೆ ಇಂದು ಪೋಯರ ಇಜ್ಜಿ ಒಂದೇ ತುಲೆ ಎಂಚ ಉಂಡು ಕಿಡ್ಡ ಆಪುಂಡು ಜಲ್ಲಿ ಮಾತ ಬಂದು ಪೋಪುಂಡು ಅಂಚಿಗೆ ಆಯ್ತು ಆಪುಂಡು ಅಲ್ಪ ಅವೇ ಇಂಚಿನ ಮಾರ್ಗ ಮನ್ಪುಣ ಇತ್ತನೆ ಮನ್ಪುಣ ಮಕ್ಕಳು ತುಂಬ ಆತ ಮನ್ಪುಣ ಒಂಜಿ ಟೈಮ್ ಉಂಡತ್ತ ಮಾರ್ಗ ಹಾಕ್ತಾರ ಎಂಚ ಅವೇ ಅವೇ.
ಸಮಸ್ಯೆ ಸಮಸ್ಯೆ.
ರಸ್ತೆ ಡಾಮರೀಕರಣವು ನಗರೋತ್ಥಾನದಡಿಯಲ್ಲಿ ನಡೆದ ಕಾಮಗಾರಿಯಾಗಿದೆ. ಮಳೆಗಾಲದ ಸಂದರ್ಭದಲ್ಲಿ ಕಾಮಗಾರಿ ನಡೆಸದಂತೆ ಗುತ್ತಿಗೆದಾರರಿಗೆ ತಿಳಿಸಲಾಗಿದೆ. ಆದರೂ ಅವರು ಕಾಮಗಾರಿ ನಡೆಸಿದ್ದಾರೆ. ಮಳೆಗಾಲದಲ್ಲಿ ಕಾಮಗಾರಿ ನಡೆಸಿರೋದ್ರಿಂದ ಎಲ್ಲಾ ರಸ್ತೆ ಮತ್ತೆ ದುರಸ್ತಿಗೆ ಬಂದಿದೆ. ಹೀಗಾಗಿ ಗುತ್ತಿಗೆದಾರರಿಗೆ ನೋಟಿಸು ನೀಡುವಂತೆ ಮತ್ತು ರಸ್ತೆ ಮರು ನಿರ್ಮಾಣ ಮಾಡುವಂತೆ ನಗರೋತ್ಥಾನದ ಕಾರ್ಯಪಾಲಕ ಅಭಿಯಂತರರಿಗೆ ಮನವಿಯನ್ನ ಮಾಡಿದ್ದು, ಅವರು ಗುತ್ತಿಗೆದಾರರಿಗೆ ನೋಟಿಸನ್ನ ನೀಡಿದ್ದಾರೆ ಎಂದು ಪುತ್ತೂರು ನಗರಸಭೆಯ ಪೌರಾಯುಕ್ತ ಮಧು ಎಸ್ ಮನೋಹರ್ ಹೇಳಿದ್ದಾರೆ.
ಈಗಾಗಲೇ ನಗರೋತ್ಥಾನದಡಿಯಲ್ಲಿ ಡಾಮರ್ ರಸ್ತೆಯನ್ನು ಮಾಡುವಂತಹ ಕ್ರಮವನ್ನು ಈ ಮಳೆಗಾಲ ಸಂದರ್ಭದಲ್ಲಿ ಆಗಿದೆ. ಇದರಲ್ಲಿ ಗುತ್ತಿಗೆದಾರನಿಗೂ ಕೂಡ ನಾವು ಚರ್ಚೆ ಮಾಡಿ ಗುತ್ತಿಗೆದಾರನಿಗೂ ಕೂಡ ತಿಳಿಸಿದ್ವಿ. ಆದರೂ ಕೂಡ ಅವನು ರಸ್ತೆ ಕಾಮಗಾರಿಯನ್ನು ಕೈಗೊಂಡಿದ್ದಾರೆ. ಈ ಕಾಮಗಾರಿ ಕೈಗೊಂಡ ನಂತರ ಈಗ ಮಳೆ ಹೆಚ್ಚಾದ ಕಾರಣ ಎಲ್ಲ ರಸ್ತೆಗಳು ದುರಸ್ತಿಗೆ ವಾಪಸ್ ಬಂದಿದೆ. ಅದಕ್ಕಾಗಿ ಇದನ್ನು ನಾನು ಸಂಬಂಧಪಟ್ಟಂತಹ ಕಾರ್ಯಪಾಲಕ ಅಭಿಯಂತರರಿಗೆ ಪ ನೋಟಿಸ್ ನೀಡುವಂತೆ, ಗುತ್ತಿಗೆದಾರರಿಗೆ ನೋಟಿಸ್ ನೀಡುವಂತೆ ಹಾಗೂ ಈ ರಸ್ತೆಯನ್ನು ಮರು ನಿರ್ಮಾಣ ಮಾಡುವಂತೆ ನಾನು ಸೂಚಿಸಿ ಅದನ್ನು ಲೆಟ್ರನ್ನು ಮಾಡಿ ಕಳಿಸಿದ್ದೇನೆ. ಇದರ ಬಗ್ಗೆ ಕಾರ್ಯಪಾಲಕ ಅಭಿಯಂತರರು ಕೂಡ ಅವರಿಗೆ ನೋಟಿಸನ್ನು ನೀಡುವಂಥ ಕ್ರಮವನ್ನು ತಗೊಂಡಿದ್ದಾರೆ.
ಒಟ್ಟಿನಲ್ಲಿ ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಎನ್ನುವಂತೆ ವಾಹನ ಸವಾರರು ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಕೂಡಲೇ ಇದಕ್ಕೆ ಪರಿಹಾರ ಒದಗಿಸಿ ಅಮಾಯಕ ವಾಹನ ಸವಾರರಿಗೆ ಎದುರಾಗುವ ಸಂಕಷ್ಟವನ್ನ ನಿವಾರಿಸಬೇಕಾದ ಜವಾಬ್ದಾರಿ ಸಂಬಂಧಪಟ್ಟವರ ಮೇಲಿದೆ. Bureau report, suddi news, Puttur.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one.
Nine four eight one six four four nine five one, nine six six three eight one four four five one, zero eight two five one two double zero double five one.